ಬಿಜೆಪಿ ರೆಬಲ್ಸ್ ಬಂಡಾಯಕ್ಕೆ ಹೈಕಮಾಂಡ್ ಬ್ರೇಕ್ ಹಾಕುತ್ತಾ ಎಂಬ ಪ್ರಶ್ನೆ ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಅಪ್ಡೇಟ್ ಆಗ್ತಾ ಇದೆ. ಬಿಜೆಪಿ ರೆಬಲ್ಸ್ ಬಂಡಾಯಕ್ಕೆ ಹೈಕಮಾಂಡ್ ಬ್ರೇಕ್. ನಿನ್ನೆ ತರುಣ್ ಚುಗ್ ನೇತೃತ್ವದಲ್ಲಿ ನಡೆದಂತಹ ಸಭೆ, ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತರುಣ್ ಚುಗ್ ನೇತೃತ್ವದಲ್ಲಿ ನಿನ್ನೆ ಸಭೆ ನಡೆದಿದೆ. ತರುಣ್ ಚುಗ್ ನೇತೃತ್ವದಲ್ಲಿ ಕೋರ್ ಕಮಿಟಿ ಸಭೆ ನಡೆದಿರುವಂತದ್ದು. ಸಭೆಯಲ್ಲಿ ಯತ್ನಾಳ್ ವಿಚಾರ ಮುಂದಿಟ್ಟಿದ್ದಂತಹ ಸದಸ್ಯರು. ಸಭೆಯಲ್ಲಿ Vijayendra Yediyurappa, R Ashok, Ashwath Narayan, D V Sadananda Gowda, Sriramulu ಭಾಗಿಯಾಗಿದ್ರು. ಇಂದು ಬಿಜೆಪಿ ಶಿಸ್ತು ಪಾಲನಾ ಸಮಿತಿ ಅಧ್ಯಕ್ಷರ ಮುಂದೆ ಯತ್ನಾಳ್ ಹಾಜರ್. ಬಿಜೆಪಿ ಶಿಸ್ತು ಪಾಲನಾ ಸಮಿತಿ ಅಧ್ಯಕ್ಷ ಪಾಠಕ್ ಭೇಟಿ ಮಾಡಲಿದ್ದಾರೆ. ನೋಟಿಸ್ ವಿಚಾರವಾಗಿ ಸ್ಪಷ್ಟನೆಯನ್ನ ಪಡೆಯಲಿರುವಂತದ್ದು. ಏನು ಬಿಜೆಪಿ ಆಂತರಿಕ ಕಲಹಕ್ಕೆ ಬ್ರೇಕ್ ಹಾಕ್ತಾರಾ ಪಾಠಕ್ ಎಂಬ ಪ್ರಶ್ನೆ ಈಗ ಇಲ್ಲಿ ಉದ್ಭವವಾಗ್ತಾ ಇದೆ. ಏನು ಏನು ಬಿಜೆಪಿ ಅಲ್ಲಿ ರೆಬಲ್ಸ್ ನಾಯಕರ ಕಿತ್ತಾಟ ನಡೀತಾ ಇದೆ, ಒಂದು ರೀತಿಯಾಗಿ ಬಣ ರಾಜಕೀಯ ನಡೀತಾ ಇದೆ. ಇದಕ್ಕೆಲ್ಲ ಈಗ ಫುಲ್ ಸ್ಟಾಪ್ ಇಡಬೇಕು ಅಂತ ಬಿಜೆಪಿ ಏನಾದ್ರು ನಿರ್ಧಾರ ಮಾಡಿದ್ಯಾ ಅನ್ನೋದು ಈಗ ಇಲ್ಲಿ ಮೂಡಿ ಬರ್ತಿರುವಂತಹ ಪ್ರಶ್ನೆ. ಈಗ ನಿನ್ನೆ ಬೆಂಗಳೂರಿಗೆ ಭೇಟಿಯನ್ನ ಕೊಟ್ಟಂತಹ ತರುಣ್ ಚುಗ್ ಕೂಡ ಕೋರ್ ಕಮಿಟಿ ಸಭೆಯನ್ನ ನಡೆಸಿದ್ರು. ಕೋರ್ ಕಮಿಟಿ ಸಭೆಯಲ್ಲಿ ಯತ್ನಾಳ್ ವಿಚಾರವನ್ನ ಸದಸ್ಯರು ಮುಂದೆ ಇಟ್ಟಿದ್ರು. ಸೊ ಈಗ ಬಿಜೆಪಿ ಶಿಸ್ತು ಪಾಲನಾ ಸಮಿತಿ ಅಧ್ಯಕ್ಷ ಪಾಠಕ್ ಮುಂದೆ ಯತ್ನಾಳ್ ಹಾಜರಾಗ್ತಿದ್ದಾರೆ. ನೋಟಿಸ್ ವಿಚಾರವಾಗಿ ಸ್ಪಷ್ಟನೆಯನ್ನ ಕೂಡ ಪಾಠಕ್ ಪಡೆಯಲಿದ್ದಾರೆ. ಬಿಜೆಪಿ ಆಂತರಿಕ ಕಲಹಕ್ಕೆ ಇವರು ಬ್ರೇಕ್ ಹಾಕ್ತಾರಾ ಅಂತ ಈಗ ಒಂದು ಯಕ್ಷ ಪ್ರಶ್ನೆ ಕೂಡ ಕಾಡ್ತಾ ಇರುವಂತದ್ದು. ಈಗ ಬಂಡಾಯಕ್ಕೆ ಹೈಕಮಾಂಡ್ ಬ್ರೇಕ್ ಹಾಕಲಿದ್ಯಾ ಎಂಬ ಪ್ರಶ್ನೆ ಬಿಜೆಪಿ ನಾಯಕರಲ್ಲಿ ಮೂಡಿದ್ದು, ಎದುರು ನೋಡ್ತಿದ್ದಾರೆ. ನಿನ್ನೆ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತರುಣ್ ಚುಗ್ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಕೋರ್ ಕಮಿಟಿ ಸಭೆ ನಡೆಸಿ ಪಕ್ಷದ ಬೆಳವಣಿಗೆ, ಬಂಡಾಯದ ಬಗ್ಗೆ ಚರ್ಚೆ ಕೂಡ ನಡೆದಿದೆ ಅಂತ ಹೇಳಲಾಗಿದೆ. ತರುಣ್ ಚುಗ್ ನೇತೃತ್ವದಲ್ಲಿ ನಡೆದಂತಹ ಕೋರ್ ಕಮಿಟಿ ಸಭೆಯಲ್ಲಿ ಯತ್ನಾಳ್ ವಿಚಾರವನ್ನ ಮುಂದಿಟ್ಟಿದ್ದಂತಹ ಸದಸ್ಯರಿಗೆ ಅರುಣ್ ಚುಗ್ ಖಡಕ್ಕಾಗಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಸಭೆಯಲ್ಲಿ ವಿಜೇಂದ್ರ, ಯಡಿಯೂರಪ್ಪ, ಆರ್ ಅಶೋಕ್, ಅಶ್ವಥ್ ನಾರಾಯಣ್, ಡಿವಿಎಸ್ ಶ್ರೀರಾಮುಲು ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ರು. ಇನ್ನು ಇಂದು ಬಿಜೆಪಿ ಶಿಸ್ತು ಪಾಲನಾ ಸಮಿತಿ ಅಧ್ಯಕ್ಷ ಪಾಠಕ್ ಅವರ ಮುಂದೆ ಬಸನಗೌಡ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಜರಾಗಲಿದ್ದು, ನೋಟಿಸ್ ವಿಚಾರವಾಗಿ ಮಾಹಿತಿಯನ್ನು ಕೂಡ ಪಡೆಯಲಿದ್ದಾರೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ಕೂಡ ಜಾಯಿನ್ ಆಗಿದ್ದಾರೆ. ನರಸಿಂಹಮೂರ್ತಿ, ಈಗಾಗಲೇ ಬಿಜೆಪಿಯಲ್ಲಿ ಬಣ ರಾಜಕೀಯ ಅನ್ನೋದು ಬಹಳಷ್ಟು ಚರ್ಚೆಗೆ ಕಾರಣವಾಗಿರುವಂತಹ ವಿಚಾರ. ನಿನ್ನೆ ಏನು ಬಿಜೆಪಿ ಹೈಕಮಾಂಡ್ ತರುಣ್ ಚುಗ್ ಕೂಡ ರಾಜ್ಯಕ್ಕೆ ಎಂಟ್ರಿಯನ್ನ ಕೊಟ್ಟಿದ್ರು, ಕೋರ್ ಕಮಿಟಿ ಸಭೆಯನ್ನ ಮಾಡಿದ್ರು. ಇಂದು ಯತ್ನಾಳ್ ಕೂಡ ಒಂದು ರೀತಿಯಾಗಿ ಸದಸ್ಯರ ಮುಂದೆ ಅಂದ್ರೆ ಹಾಜರಾಗ್ತಾ ಇರುವಂತದ್ದು ಶಿಸ್ತು ಪಾಲನಾ ಸಮಿತಿ ಅಧ್ಯಕ್ಷರ ಮುಂದೆ. ಸೊ ಏನೆಲ್ಲ ವಿಚಾರಗಳು ಚರ್ಚೆ ಆಗೋ ಸಾಧ್ಯತೆ ಇದೆ ಅಂತ?
ಎಸ್ ರಚನಾ, ಈಗ ರಾಜ್ಯದಲ್ಲಿ ಬಿಜೆಪಿ ಪಾಳ್ಯದಲ್ಲಿ ಒಂದು ರೀತಿಯಾದಂತಹ ಬಣ ಬಡಿದಾಟದ ಜೊತೆಗೆ ಆಂತರಿಕ ಕಲಹಗಳು ಈಗಾಗಲೇ ಭುಗಿಲೆದ್ದಿರುವಂತದ್ದು ಈಗಾಗಲೇ ಅದು ಜಗಜ್ಜಾಹೀರಾಗಿದೆ. ಜೊತೆಗೆ ಆ, ಏನು ಈ ಎಲೆಕ್ಷನ್ ಬೈ ಎಲೆಕ್ಷನ್ ಏನಿತ್ತು, ಮೂರು ಎಲೆಕ್ಷನ್ ಗಳನ್ನ ಸೋತ ನಂತರ ಒಂದು ರೀತಿಯಾಗಿ ವಿಜಯೇಂದ್ರ ಅವರ ನಾಯಕದ ಅಂದ್ರೆ ಏನ್ ರಾಜ್ಯಾಧ್ಯಕ್ಷ ಪಟ್ಟ ಇದೆ ಅದ್ರ ಮೇಲೆ ಒಂದು ರೀತಿಯಾದಂತ ಪ್ರಶ್ನೆಗಳು ಎದ್ದಿರುವಂತದ್ದು. ಒಂದು ಕಡೆ ವಕ್ಫ್ ವಕ್ಫ್ ವಿವಾದ ಏನಿದೆ, ಆ ವಕ್ಫ್ ವಿವಾದವನ್ನ ಅಸ್ತ್ರವನ್ನಾಗಿ ಇಟ್ಕೊಂಡಂತಹ ಬಿಜೆಪಿಯ ಮತ್ತೊಂದು ಬಂಡಾಯದ ಬಣ ಆ ವಿಜಯೇಂದ್ರ ಅವ್ರನ್ನೇ ನೇರವಾಗಿ ಟಾರ್ಗೆಟ್ ಮಾಡಿ ಇವರು ಆ ಈ ಸ್ಥಾನದಲ್ಲಿ ಮುಂದುವರಿಯೋದಕ್ಕೆ ಆ ಅರ್ಹರ ಅನ್ನೋ ಒಂದು ಪ್ರಶ್ನೆಯನ್ನ ಈಗ ಮುಂದಿಟ್ಟಿರುವಂತದ್ದು. ರೆಬಲ್ಸ್ ನಾಯಕರಾಗಿರುವಂತಹ ಆ ಯತ್ನಾಳ್ ಆಗಿರ್ಬೋದು, ಮತ್ತೆ ರಮೇಶ್ ಜಾರಕಿಹೊಳಿ ಹೋಳಿ ಅವರಾಗಿರ್ಬೋದು. ಈಗಾಗ್ಲೇ ದೆಹಲಿಯಲ್ಲಿ ಈಗಾಗ್ಲೇ ಬೀಡನ್ನು ಬಿಟ್ಟು ಅಲ್ಲಿರುವಂತಹ ಹೈಕಮಾಂಡ್ ಅವರಿಗೆ ಹೈಕಮಾಂಡ್ ಅವರ ಸಮಯವನ್ನು ಸಹ ಕೋರಿದ್ರು. ಆದ್ರೆ ಹೈಕಮಾಂಡ್ ಸದ್ಯಕ್ಕೆ ಅವರ ಅವರ ಸಮಯಕ್ಕೆ ಅಂದ್ರೆ ಸಮಯ ನಿಗದಿ ಮಾಡ್ಲಿಲ್ಲ, ಅವರ ಭೇಟಿ ಅವಕಾಶವನ್ನ ಕೊಡ್ಲಿಲ್ಲ. ಅದಾದ ಬಳಿಕ ರಮೇಶ್ ಜಾರಕಿಹೊಳಿ ಸಹ ಅದನ್ನ ಮಾತನಾಡ್ತಾ ಇದ್ರು. ಆ ನಾವು ಈಗ ನಮ್ಗೆ ಸಮಯ ಸಮಯ ಸಿಕ್ಕಿಲ್ಲ ಅಂದ್ರೂ ಪರವಾಗಿಲ್ಲ, ಭೇಟಿಗೆ ಅವಕಾಶ ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಮುಂದಿನ ಬಾರಿ ನಾವು ಹೈಕಮಾಂಡ್ ಅನ್ನ ಭೇಟಿ ಆಗ್ತೀವಿ, ರಾಜ್ಯದಲ್ಲಿ ನಡೀತಿರುವಂತಹ ಏನು ಸತ್ಯಾಂಶದ ವಿಚಾರಗಳನ್ನ ನಾವು ಎಳೆ ಎಳೆಯಾಗಿ ಹೈಕಮಾಂಡ್ ಗಮನಕ್ಕೆ ತರ್ತೀವಿ. ಅದಾದ ಬಳಿಕ ವಿಜಯೇಂದ್ರ ಅವರ ಆ ವಿಜಯೇಂದ್ರ ಅವರ ಬಗ್ಗೆ ಅವರೇ ಹೇಳ್ತಾರೆ ಅನ್ನೋ ಒಂದು ವಿಚಾರವನ್ನು ಸಹ ರಮೇಶ್ ಜಾರಕಿಹೊಳಿ ಅವರು ನಿನ್ನೆ ಮಾತನಾಡ್ತಾ ಇದ್ರು. ಈ ವಿಚಾರವನ್ನ ಮುಂದಿಟ್ಟುಕೊಂಡು ಒಂದ್ ರೀತಿಯಾಗಿ ಈಗ ನಿನ್ನೆನೂ ಸಹ ಕಾರ್ಯಕರ್ತರು ಸಹ ಪತ್ರ ಒಂದು ಪತ್ರ ಚಳವಳಿಯನ್ನ ನಡೆಸಿದ್ರು. ಆ.
ನಾಯ ನಾಲಾಯಕ್ ಆಗಿದ್ದಾರೆ ಅನ್ನೋ ಒಂದು ವಿಚಾರವನ್ನು ಸಹ ಈಗಾಗ್ಲೇ ಪ್ರಸ್ತಾಪವನ್ನು ಮಾಡ್ತಾ ಇದ್ರು. ಪ್ರಸ್ತಾಪ ಮಾಡಿ ಈಗಾಗ್ಲೇ ನಮೂದಿಸಿ ಒಂದು ಪತ್ರವನ್ನು ಬರೆದಿದ್ದಾರೆ. ಈ ರೀತಿಯಾಗಿ ಒಂದ್ ರೀತಿಯಾಗಿ ಬಿ ಎಸ್ ವೈ ಕುಟುಂಬದ ಮೇಲೆ ಜೊತೆಗೆ ಆ ಬಿ ಎಸ್ ವೈ ಪುತ್ರ ಆಗಿರುವಂತಹ ವಿಜಯೇಂದ್ರ ಅವರ ನಾಯಕತ್ವದ ಮೇಲೆ ಪ್ರಶ್ನೆ ಎದ್ದಿರೋದ್ರಿಂದ ಒಂದ್ ರೀತಿಯಾಗಿ ಆ ವಿಜಯೇಂದ್ರ ಅವರ ಸ್ಥಾನಕ್ಕೆ ಏನಾದ್ರೂ ಚ್ಯುತಿ ಬರುವಂತ ಸಾಧ್ಯತೆ ಇದೆಯಾ ಅಂತ ಒಂದ್ ಕಡೆ ಯೋಚನೆ ಮಾಡ್ತಾ ಇರುವಂತದ್ದು ರಾಜಕೀಯ ಮೂಲಗಳಲ್ಲಿ. ಇನ್ನೊಂದ್ ಕಡೆ ನೋಡೋದಾದ್ರೆ ಬಂಡಾಯದ ಆ ವಿಚಾರವಾಗಿ ಮಾತನಾಡೋದಾದ್ರೆ ಯತ್ನಾಳ್ ಮೊದಲಿಂದಲೂ ಸಹ ಬಿ ಎಸ್ ವೈ ಕುಟುಂಬದ ಮೇಲೆ ಒಂದು ರೀತಿಯಾದಂತಹ ಸಮರವನ್ನೇ ಸಾರಿ ಸಾರಿರುವಂತದ್ದು. ಪದೇ ಪದೇ ಅವರ ಹೇಳಿಕೆಗಳಿಂದಾಗಿರ್ಬೋದು ಮತ್ತೆ ಅವರು ಕೊಡ್ತಿರುವಂತಹ ಒಂದು ಪ್ರತಿಯೊಂದು ಯಾವ್ಯಾವ ವಿಚಾರಗಳ ಬಗ್ಗೆ ಒಂದು ವಿಶ್ಲೇಷಣೆ ಮಾಡ್ತಾ ಇದ್ರು ಅವೆಲ್ಲವೂ ಸಹ ನೇರವಾಗಿ ಬಿ ಎಸ್ ವೈ ಅವರ ಆ ವಿಚಾರಕ್ಕೆ ಹೋಗಿ ನಿಲ್ ನಿಲ್ಲುವಂಥದ್ದು ಈಗಾಗಲೇ ತಿಳಿದಿರುವಂತದ್ದು. ಈ ಎಲ್ಲಾ ವಿಚಾರಗಳನ್ನು ನೋಡೋದಾದ್ರೆ ನಿನ್ನೆ ಸಹ ಅರುಣ್ ತರುಣ್ ಚುಗ್ ಅವರು ಬಂದಿದ್ರು. ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಅಂದ್ರೆ ಏನು ಕೇಂದ್ರ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ, ಅವರು ಸಹ ರಾಜ್ಯಕ್ಕೆ ಭೇಟಿಯನ್ನ ನೀಡಿದ್ರು. ಪಕ್ಷದ ಒಂದು ರೀತಿಯಾದಂತಹ ಚಟುವಟಿಕೆಗಳು ಮತ್ತೆ ಪಕ್ಷದ ಬೆಳವಣಿಗೆ ಬಗ್ಗೆ ಒಂದಿಷ್ಟು ಸಭೆಯನ್ನ ನಡೆಸಿದ್ರು. ಕೋರ್ ಕಮಿಟಿ ಸಭೆಯಲ್ಲಿ ಸುಮಾರು ನಾಯಕರು, ಬಿಜೆಪಿ ನಾಯಕರು ಭಾಗಿಯಾಗಿದ್ರು. Sriramulu, D V D V Sadananda ಗೌಡ್ರು ಇರ್ಬೋದು, ಮತ್ತೆ ಸಾಕಷ್ಟು ಬಿಜೆಪಿ ನಾಯಕರು ಅಲ್ಲಿ ಆ ಭಾಗಿಯಾಗಿದ್ರು. ಭಾಗಿಯಾಗಿ ಒಂದು ರೀತಿಯಾದಂತಹ ಪಕ್ಷದ ಬೆಳವಣಿಗೆ ಆಗಿರ್ಬೋದು ಮತ್ತೆ ಆಂತರಿಕ ಕಚ್ಚಾಟ ಏನಿದೆ ಅದನ್ನು ಸಹ ಅಲ್ಲಿ ಪ್ರಸ್ತಾಪವನ್ನ ಮಾಡಿ ತರುಣ್ ಚುಗ್ ಅವರ ಗಮನಕ್ಕೆ ತರಲಾಯಿತು. ಅದಾದ ಬಳಿಕ ಇಂದು ಯತ್ನಾಳ್ ಅವರ ಟೀಮ್ ಏನಿದೆ ಆ ಟೀಮ್ ಆ ಟೀಮ್ ನ ನಾಯಕರ ಯಾರಿದ್ದಾರೆ ಯತ್ನಾಳ್ ಅವರು ಸಹ ಆ ಏನು ಬಿಜೆಪಿ ಶಿಸ್ತು ಪಾಲನಾ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಪಾಠಕ್ ಅವರನ್ನ ಭೇಟಿಯಾಗಲಿದ್ದಾರೆ. ಭೇಟಿಯಾಗಿ ಆ ಅವ್ರ ಮುಂದೆ ಹಾಜರಾಗಿ ಏನ್ ನೋಟಿಸ್ ಅನ್ನ ನೀಡಿದ್ರು ಆ ಯತ್ನಾಳ್ಗೆ, ಶೋಕಾಸ್ ನೋಟಿಸ್ ಅನ್ನ ಏನ್ ನೀಡಿದ್ರು, ಆ ಶೋಕಾಸ್ ನೋಟಿಸ್ ಸಂಬಂಧಪಟ್ಟಂತೆ ಸ್ಪಷ್ಟನೆಯನ್ನ ಪಡೆಯಲಿದ್ದಾರೆ ಅಂತ ಒಂದು ಮಾಹಿತಿ ಇರುವಂತದ್ದು. ಈಗ ಈ ಹಿಂದೆನೂ ಸಹ ಬಿ ಎಸ್ ವೈ ಯಡಿಯೂರಪ್ಪ ಅವರ ಆ ಕುಟುಂಬದ ಮೇಲೆ ಒಂದು ರೀತಿಯಾದಂತಹ ದೊಡ್ಡ ಆರೋಪವನ್ನ ಮಾಡ್ತಾ ಇದ್ರು. ನೇರ ನೇರವಾಗಿ ವಿಜಯೇಂದ್ರ ಅವರಿಗೆ ಮಾತನಾ ಮಾತನಾಡುವಂತ ವಿಚಾರದಲ್ಲಿ ಅಪ್ಪನ ಸಹಿಯನ್ನೇ ನಕಲಿ ಮಾಡಿರುವಂತಹ ವ್ಯಕ್ತಿ ನನಗೆ ಶೋಕಾಸ್ ನೋಟಿಸ್ ಅನ್ನ ನಕಲಿ ಮಾಡಿರಲ್ವಾ ಅನ್ನೋ ಒಂದು ವಿಚಾರವನ್ನ ತೆಗೆದುಕೊಂಡು ಆ ಡೈರೆಕ್ಟ್ ಆಗಿ ಅವರ ಮೇಲೆ ನೇರವಾಗಿ ದಾಳಿಯನ್ನ ನಡೆಸಿದ್ದನ್ನು ಸಹ ಈಗಾಗಲೇ ನಾವು ಗಮನಿಸಿದ್ವಿ. ಈ ಎಲ್ಲಾ ಬೆಳವಣಿಗೆಗಳನ್ನು ಸಹ ವಿಜಯೇಂದ್ರ ಅವರು ಆ ಹೈಕಮಾಂಡ್ಗೆ ತಿಳಿಸಲಿದ್ದ ತಿಳಿಸಿದ್ದಾರೆ. ಈ ಆ ಒಂದು ವಿಚಾರಗಳನ್ನ ಮುಂದಿಟ್ಟುಕೊಂಡು ಯತ್ನಾಳ್ ಅವರಿಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಅದಾದ ಬಳಿಕ ಅವರ ಪ್ರಶ್ನೆಗಳು ಸಮಂಜಸವಾಗಿದ್ರೆ ಆ ಅವರು ಶಿಸ್ತು ಪಾಲನಾ ಸಮಿತಿಯ ಅಧ್ಯಕ್ಷರೇನಿದ್ದಾರೆ ಅವರು ಮುಂದಿನ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಏನಾದ್ರೂ ಯತ್ನಾಳ್ ತನ್ನ ಆ ಬಡಧೈರ್ಯವನ್ನೇ ಏನಾದ್ರೂ ಮುಂದುವರಿಸಿದ್ದೆ ಆದಲ್ಲಿ ಶೋಕಾಸ್ ನೋಟಿಸ್ ಇಂದ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡುವಂತ ಕೆಲಸವನ್ನು ಸಹ ಮಾಡ್ತಾರೆ ಅಂತ ಈಗಾಗ್ಲೇ ನಮ್ಗೆ ತಿಳಿದು ಬಂದಿರುವಂತದ್ದು. ಆದ್ರೆ ಯತ್ನಾಳು ಈಗಾಗ್ಲೇ ಅವ್ರು ಕೊಡ್ತಾ ಇರುವಂತ ಸ್ಪಷ್ಟನೆ ಮತ್ತೆ ಹೇಳಿಕೆಗಳನ್ನ ಗಮನಿಸೋದಾದ್ರೆ ಯಾವುದೇ ರೀತಿಯಾದಂತಹ ನೋಟಿಸ್ಗಳು ಬಂದ್ರು ಸಹ ನಾನು ಎದುರಲ್ಲ ಅನ್ನೋ ಒಂದು ವಿಚಾರವನ್ನ, ನನ್ನ ಬಗ್ಸುವಂತ ಕೆಲಸವನ್ನ ಮಾಡ ಯಾರೂ ಮಾಡ್ಲಿಕ್ಕೆ ಆಗಲ್ಲ ಅನ್ನೋ ಒಂದು ವಿಚಾರವನ್ನು ಸಹ ಹೇಳ್ತಾ ಇದ್ರು. ಜೊತೆಗೆ ಈಗಾಗ್ಲೇ ನನಗೆ ಮೂರ್ ನೋಟಿಸ್ ಬಂದಿತ್ತು, ಮೂರ್ ನೋಟಿಸ್ಗೂ ನಾನು ಉತ್ತರವನ್ನ ಕೊಟ್ಟಿದ್ದೆ. ಆದ್ರೆ ಆ ಆ ಒಂದು ಏನ್ ಹೈಕಮಾಂಡ್ ಇಂದ ಯಾವುದೇ ರೀತಿಯಾದಂತಹ ಕ್ರಮ ಕೈಗೊಳ್ಳಿಲ್ಲ. ಆ ರೀತಿಯಾಗಿ ನೋಡೋದಾದ್ರೆ ಈ ಪಕ್ ಈ ಒಂದು ಪತ್ರ ಏನಿದೆ ಅದೇ ನಕಲಿ ಅನ್ನೋ ಒಂದು ವಿಚಾರವನ್ನು ಸಹ ಪದೇ ಪದೇ ಹೇಳ್ತಾ ಇದ್ರು. ಅದಾದ ಬಳಿಕ ಹೈಕಮಾಂಡ್ ಅವರನ್ನ ಕರ್ಸ್ಕೊಂಡಿತ್ತು, ಮಾತ ಅಂದ್ರೆ ಅವರಿಗೆ ಸಮಯವನ್ನ ಕೊಡ್ಲಿಲ್ಲ. ಈಗ ಇಂದು ಪಟಾಕ್ ಅವರನ್ನ ಭೇಟಿಯಾಗ್ಲಿಕ್ಕೆ ಸೂಚನೆ ನೀಡಿರೋದ್ರಿಂದ ಇವತ್ತು ಅವ್ರನ್ನ ಭೇಟಿಯಾಗಿ ಯಾವ ರೀತಿಯಾದಂತಹ ಸ್ಪಷ್ಟನೆಯನ್ನ ಕೊಡ್ತಾರೆ, ಹೇಳಿಕೆಗಳನ್ನ ಕೊಡ್ತಾರೆ, ಇವೆಲ್ಲವನ್ನು ಸಹ ಗಮನಿಸಬೇಕಾಗ್ತದೆ. ಏನಾದ್ರೂ ಆ ಪಟಾಕ್ ಅವರ ಮುಂದೆ ಯತ್ನಾಳ್ ತನ್ನ ವಿಚಾರಗಳನ್ನ ಹಾಗೆ ಮುಂದಿಟ್ಟು ತನ್ನ ನಾನು ಇರೋದೇ ಹೀಗೆ ಅನ್ನೋ ಒಂದು ಆ ಮನಸ್ಥಿತಿಯನ್ನ ಅವ್ರ ಮುಂದೆ ಪ್ರಸ್ತುತಪಡಿಸೋದಾದ್ರೆ ಖಂಡಿತವಾಗ್ಲೂ ಸಹ ಮುಂದೆ ಪಕ್ಷದಿಂದ ಉಚ್ಚಾಟನೆ ಆಗುವಂತ ಸಾಧ್ಯತೆ ಇದೆ. ಮತ್ತೆ ಬಂಡಾಯ ನಾಯಕರಾಗಿ ಬಿಜೆಪಿ ರೆಬಲ್ಸ್ ನಾಯಕರಾಗಿ ಉಳಿತಾರೆ. ಪಕ್ಷ ಸಂಘಟನೆ ಬೇರೆ ಬೇರೆ ರೀತಿಯಾದಂತ ಪಕ್ಷ ಸಂಘಟನೆ ಮಾಡ್ಲಿಕ್ಕೆ ಚಾನ್ಸಸ್ ಇದೆ ಅಂತಾನೆ ಹೇಳಲಾಗ್ತಾ ಇರುವಂತದ್ದು ರಚನಾ.
ಧನ್ಯವಾದ ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಬಿಜೆಪಿಯಲ್ಲಿ ಬಣ ರಾಜಕೀಯ ಬಹಳಷ್ಟು ಸದ್ದು ಮಾಡ್ತಾ ಇದೆ ಅಂತ ಹೇಳಿದ್ರು ಕೂಡ ತಪ್ಪಿಲ್ಲ. ಈಗಾಗಲೇ ಅಂತ ಕೋರ್ ಕಮಿಟಿಯ ಸಭೆಯಲ್ಲಿ ಬಂಡಾಯದ ಬಗ್ಗೆ ಕೂಡ ಬಹಳಷ್ಟು ಚರ್ಚೆಗಳು ನಡೆದಿದೆ ಅನ್ನೋ ಒಂದು ವಿಚಾರ ಇದೆ. ಸೊ ಮತ್ತೊಂದು ಕಡೆ ಈಗ ಹೇಳಿರೋ ಪ್ರಕಾರ ಯತ್ನಾಳ್ ಯಾವುದೇ ನೋಟಿಸ್ ಕೊಟ್ರು ಏನೇ ಮಾಡಿದ್ರು ಕೂಡ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ನಾನು ಬಗ್ಗಲ್ಲ ತಗ್ಗಲ್ಲ ಅನ್ನೋ ಒಂದು ಮಾತನ್ನ ಕೂಡ ಹೇಳ್ಕೊಂಡು ಬಂದಿದ್ದಾರೆ. ಸೊ ಅದೇ ರೀತಿಯಾಗಿ ಮುಂದುವರೆದ್ರೆ ಎಲ್ಲ ಒಂದು ಕಡೆ ಪಕ್ಷದಿಂದ ಅವರಿಗೆ ಉಚ್ಚಾಟನೆ ಮಾಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಯಾಕೆ ಅಂದ್ರೆ ಪಕ್ಷದ ಹೈಕಮಾಂಡ್ ಏನಿದೆ ಅದು ಹೇಳಿದ ಪ್ರಕಾರ ಏನಾದ್ರೂ ನಡೀಲಿಲ್ಲ ಅಂತ ಅಂದ್ರೆ ಪಕ್ಷದಿಂದ ಉಚ್ಚಾಟನೆಯಾಗಿ ಅವರು ಬಂಡಾಯದ ಮುಖಾಂತರ ಬೇರೆ ಬೇರೆ ರೀತಿಯಾಗಿ ಪಕ್ಷ ಸಂಘಟನೆಯನ್ನ ಮಾಡುವಂಥದ್ದಿರ್ಬೋದು ಅಥವಾ ಜನರಿಗೆ ಒಂದು ಸಹಕಾರವನ್ನ ನೀಡುವ ನಿಟ್ಟಿನಲ್ಲಿ ಬಂಡಾಯದ ಹಾಗೆ ಇಂಡಿಪೆಂಡೆಂಟ್ ಆಗಿ ಕೆಲಸವನ್ನು ಮಾಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಸೊ ಇವತ್ತು ಶಿಸ್ತು ಪಾಲನಾ ಸಮಿತಿ ಅಧ್ಯಕ್ಷರ ಮುಂದೆ ಏನೆಲ್ಲ ಮಾತಾಡ್ತಾರೆ, ಏನೆಲ್ಲ ಚರ್ಚೆಗಳಾಗುತ್ತೆ, ಸೊ ಅದರ ನಂತರ ಏನ್ ಕ್ರಮ ಆಗುತ್ತೆ ಎಲ್ಲವನ್ನು ಕೂಡ ಕಾದು ನೋಡ್ಬೇಕಿದೆ.